ಎಲ್ಲರಿಗೂ ನಮಸ್ಕಾರ. ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಹಾಸನದ ಬಳಿ ಇರುವಂತಹ ಒಂದು ವಿಶೇಷವಾದ ದೇವಸ್ಥಾನದ ಬಗ್ಗೆ ನಾನು ಹೇಳಕ್ ಹೊರಟಿದ್ದೀನಿ. ಹಾಸನಿಂದ ಹಳೆಬೀಡಿಗೆ ಹೋಗುವಾಗ ಸಿಗುವಂತ ಸಾಲ್ಗ ಮೇಲಿರುವಂತ ಒಂದು ವಿಶೇಷವಾದ ಸಂಪಿಗೆ ಅಮ್ಮನ ದೇವಸ್ಥಾನ. ಸಂಪಿಗೆ ಅಮ್ಮನ ಪವಾಡ ಚರಿತ್ರೆ ತುಂಬಾ ವಿಶೇಷವಾದ್ದು. ಮೊದಲು ಅಮ್ಮ ಈ ಊರಿಗೆ ಹೇಗೆ ಬಂದ್ಲು ಮತ್ತು ಹೇಗೆ ನೆಲೆಸಿದ್ಲು ಅನ್ನೋದನ್ನ ತಿಳಿದುಕೊಳ್ಳೋಣ. ಅಮ್ಮೆ ಮತ್ತೆ ಸುತ್ತಮುತ್ತಲಿನ ಊರಿನ ಜನಗಳಲ್ಲಿ ಈ ಅಮ್ಮನ ಮೇಲೆ ತುಂಬಾ ಕಥೆಗಳಿವೆ. ಅದರಲ್ಲಿ ಇವತ್ತು ಪ್ರಮುಖವಾದ ಒಂದು ಕಥೆನ ನಾನು ನಿಮ್ಗೆ ಹೇಳಕ್ ಹೊರಟಿದ್ದೀನಿ. ಸುಮಾರು ವರ್ಷಗಳ ಹಿಂದೆ ಅಂದ್ರೆ ಹೊಯ್ಸಳರ ಕಾಲದಲ್ಲಿ ಸಾಲಗಾಮೆ ಮತ್ತು ಸುತ್ತಮುತ್ತಲಿನ ಊರುಗಳಲ್ಲಿ ಮಳೆ ಬೆಳೆ ಇಲ್ಲದೆ ಇಲ್ಲಿನ ಜನ ಹಲವಾರು ಕಾಯಿಲೆಗಳಿಗೆ ತುತ್ತಾಗಿ ಸಾವನ್ನಪ್ಪುತ್ತಾ ಇರ್ತಾರೆ. ಆ ಸಮಯದಲ್ಲಿ ಆ ಊರಿನ ಗೌಡನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಒಂದು ದೇವಿ ಬಂದು ಹೇಳ್ತಾರೆ, ನಿನ್ನೂರಿಗೆ ಮಳೆ ಬರುತ್ತೆ, ಮಳೆ ಬಂದ ಮೇಲೆ ಉಳುಮೆಗೆ ಹೋದಂತ ಸಮಯದಲ್ಲಿ ನಾನು ಮತ್ತೆ ನನ್ನ ಮಗ ಬಾಗಿಲು ಚಿಕ್ಕಣ್ಣ ಬೆಸ್ತನ ಮನೆಯ ನೇಗಿಲಿಗೆ ವಿಗ್ರಹದ ರೂಪದಲ್ಲಿ ನಿನ್ನೂರಿಗೆ ವರವಾಗಿ ಸಿಗ್ತೀವಿ ಅಂತ ಹೇಳ್ತಾರೆ. ಹಾಗೆ ತಮ್ಮ ಜೊತೆಯಲ್ಲಿ ತಮ್ಮ ತಂಗಿಯರಾದಂತ ಕೊಲ್ಲಾಪುರದಮ್ಮ ಮತ್ತು ದುರ್ಗಮ್ಮನು ಬರ್ತಾರೆ ಅಂತ. ಹಾಗೆ ನನಗೂ ಮತ್ತು ನನ್ನ ಮಗನಿಗೆ ನಾವು ಸಿಕ್ಕಂತಹ ಜಾಗದಲ್ಲಿ ಗುಡಿನ ಕಟ್ಟಿ ಪೂಜೆನ ಮಾಡಬೇಕು ಅಂತಾನೂ ಹೇಳ್ತಾರೆ. ಅದೇ ರೀತಿ ತಂಗಿಯರಾದಂಥ ಕೊಲ್ಲಾಪುರದಮ್ಮ ಮತ್ತು ದುರ್ಗಮ್ಮನಿಗೂ ಗುಡಿನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು ಅಂತಾನೂ ಹೇಳಿ ಮಾಯವಾಗ್ತಾರೆ. ಕನಸಲ್ಲಿ ಹೇಳಿದಂತೆ ಸಾಲ್ಗಾಮೆ ಮತ್ತೆ ಸುತ್ತಮುತ್ತಲಿನ ಊರುಗಳಲ್ಲಿ ಮಳೆ ಆಗುತ್ತೆ ಮತ್ತೆ ಆ ಊರಿನಲ್ಲಿ ಇದ್ದಂಥ ಕಾಯಿಲೆಗಳು ಎಲ್ಲ ಮಾಯವಾಗ್ತವೆ. ಇದಾದ ನಂತರ ಉಳುಮೆಗೆ ಹೋದಂಥ ಬೆಸ್ತನ ಹೊಲದಲ್ಲಿ ಉಳುಮೆಯ ಸಮಯದಲ್ಲಿ ಸಂಪಿಗೆಯಮ್ಮ ಮತ್ತು ಬಾಗಿಲ ಚಿಕ್ಕಣ್ಣ ಇಬ್ಬರ ಮೂರ್ತಿಗಳು ಬೆಸ್ತನ ನೇಗಿಲಿಗೆ ಅಮ್ಮನ ಅಪ್ಪಣೆಯಂತೆ ಇಬ್ಬರಿಗೂ ಅಂದರೆ ಸಂಪಿಗೆಯಮ್ಮ ಮತ್ತು ಬಾಗಿಲು ಚಿಕ್ಕಣ್ಣರಿಗೆ ಒಂದು ಗುಡಿಯನ್ನು ಕಟ್ಟಿ ಅದ್ದೂರಿಯಾಗಿ ಪೂಜೆ ಪುನಸ್ಕಾರವನ್ನು ಇಲ್ಲಿಯವರೆಗೂ ನೆರವೇರಿಸುತ್ತಾ ಸಾಲಗಾಮೆ ಮತ್ತು ಸುತ್ತಮುತ್ತಲಿನ ಊರಿನವರು ಬಂದಿದ್ದಾರೆ. ಸಂಪಿಗೆ ಅಮ್ಮ ಗೌಡನಿಗೆ ಕನಸಿನಲ್ಲಿ ಹೇಳಿದಂತೆ ತಂಗಿಯರಾದಂಥ ಕೊಲ್ಲಾಪುರದಮ್ಮನಿಗೆ ತಿಮ್ಮನಹಳ್ಳಿಯಲ್ಲಿ ಹಾಗೂ ದುರ್ಗಮ್ಮನಿಗೆ ಕಡಗದಲ್ಲಿ ದೇವಸ್ಥಾನಗಳನ್ನು ಕಟ್ಟಿ ಪೂಜೆ ಪುನಸ್ಕಾರವನ್ನು ನಡೆಸುತ್ತಾನೆ. ಯಾವುದೇ ಭಕ್ತರು ಕಷ್ಟದಲ್ಲಿದ್ದಾಗ ತಾಯಿ ಹತ್ತಿರ ಹೋಗಿ ಕೇಳಿಕೊಂಡರೆ ತಾಯಿ ಅದನ್ನು ನೆರವೇರಿಸಿಕೊಡುತ್ತಾಳೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ. ಈಗಲೂ ಕೂಡ ಯಾರಿಗಾದರೂ ಏನಾದರೂ ಕಷ್ಟ ಅನಿಸಿದರೆ ತಾಯಿ ಹತ್ತಿರ ಹೋಗಿ ಅಪ್ಪಣೆ ಪಡೆದು ಮಗ ಬಾಗಿಲು ಚಿಕ್ಕಣ್ಣನ ತಮ್ಮ ತಮ್ಮ ಮನೆಗಳಿಗೆ ಕರೆದುಕೊಂಡು ಹೋಗಿ ವಿಶೇಷವಾಗಿ ಬಲಿ ಕೊಟ್ಟು ಎಡೆ ಇಟ್ಟು ತಮ್ಮ ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳಲು ಅಲ್ಲಿನ ವಾಡಿಕೆ. ಪ್ರತಿ ವರ್ಷ ತಾಯಿ ಹೆಸರಲ್ಲಿ ಜಾತ್ರೆ ತುಂಬಾ ಅದ್ದೂರಿಯಾಗಿ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಮೂರು ಊರಿನ ತಾಯಿಗಳಾದಂಥ ಸಂಪಿಗೆಯಮ್ಮ, ಕೊಲ್ಲಾಪುರದಮ್ಮ ಮತ್ತು ದುರ್ಗಮ್ಮನ ಉತ್ಸವವನ್ನು ಅದ್ದೂರಿಯಾಗಿ ಮಾಡಿ ಕೆಂಡವನ್ನು ಆದು ತಮ್ಮ ತಮ್ಮ ಹರಕೆಗಳನ್ನು ಸಲ್ಲಿಸುವುದು ಇಲ್ಲಿನ ವಾಡಿಕೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ತಾಯಿಗೆ ಸೀರೆ ಉಡಿಸುವ ಸಮಯದಲ್ಲಿ ಪುರೋಹಿತರು ತಮ್ಮ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಸೀರೆಯನ್ನು ಉಡಿಸುವುದು ತುಂಬಾ ವಿಶೇಷ. ಮತ್ತು ಜನರ ನಂಬಿಕೆಯಂತೆ ತಾಯಿಗೆ 7 ಮುಖ, ಅದರಲ್ಲಿ ಒಂದು ಮುಖ ಸಾಧು ಮುಖ ಮತ್ತು 6 ಮುಖ ರೌದ್ರ ಮುಖ ಎಂದು ನಂಬುತ್ತಾರೆ. ಪ್ರತಿ ವರ್ಷ ಜಾತ್ರಾ ಸಮಯದಲ್ಲಿ 6 ಮುಖಗಳಿಗೆ ಬಲಿ ಕೊಟ್ಟು ಆ ದೇವಿಯನ್ನು ಸಂತೃಪ್ತಿಗೊಳಿಸುತ್ತಾರೆ. ಯಾರಿಗಾದರೂ ಏನಾದರೂ ಕಷ್ಟಗಳಿದ್ದರೆ ತಾಯಿಯ ಬಳಿ ಹೋಗಿ ಕೇಳಿಕೊಂಡು ಮತ್ತೆ ತಮ್ಮ ಪರಿಹಾರಗಳನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके।